ಹುಚ್ಚು ಸವಾಸ. 4 ವರ್ಷ ಕುತ್ಕೊಳ್ಳೋದು, ಜನರ ವಿಶ್ವಾಸದಿಂದ ಮತ ಹಾಕಿಸ್ಕೊಂಡು ಆ ಮತಕ್ಕೆ ದ್ರೋಹ ಮಾಡ್ತಕ್ಕಂಥ ಇಡೀ ದೇಶದೊಳಗೆ ಮೊದಲನೇ ವ್ಯಕ್ತಿ ಯಾರು ಅಂದರೆ Ananth Kumar Hegde. ಪ್ರಜಾಪ್ರಭುತ್ವದ ಬಗ್ಗೆ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿರ್ತಕ್ಕಂಥವ್ರಿಗೆ ನಾವು ಧಿಕ್ಕಾರ ಮಾಡಲೇಬೇಕಾಗ್ತದೆ. ಈಗ ಜನರು ಅವನನ್ನು ಬದಲಾವಣೆ ಮಾಡ್ತಾರೆ. ನಾನು ಹೇಳೋದು BJP ಅವರಿಗೆ ಸೀಟ್ ಕೊಡ್ಬೇಕು, ಅವರಿಗೆ ಸೀಟ್ ಕೊಡ್ಬೇಕು, ನಾವೆಲ್ಲ ಬರ್ತೀವಿ ನಾವು ಅವ್ರನ್ನ ಉಪಚಾರ ಮಾಡೋದಕ್ಕೆ ಮಾಡಬೇಕಾಗತ್ತೆ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ಕೂಡ ತುಂಬ ಸೋತಿದ್ದೀನಿ, ನಾನು ಕೂಡ ಸೋತಿದ್ದೀನಿ. ಆದರೆ ಮಾನ ಮರ್ಯಾದೆ ಬಿಟ್ಟು ಈ ಥರ ಒಂದು ಸಂಪ್ರದಾಯನ ಇಟ್ಕೊಂಡು ಹೋಗ್ತಕ್ಕಂಥದ್ದು, ಒಂದು ಧರ್ಮದ ನಮ್ಮಂಥ ದೇಶದೊಳಗೆ ಎಲ್ಲ ಜಾತಿ ಧರ್ಮದನ್ನು ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ದೇಶ, ಭಾಳ ವಿಚಿತ್ರವಾಗಿರ್ತಕ್ಕಂಥ, ಭಾಳ ಅದ್ಭುತವಾಗಿರ್ತಕ್ಕಂಥ, ಭಾಳ ನಾವೆಲ್ಲ ಅದೃಷ್ಟ ಮಾಡಿದ್ದೀವಿ ಇಂಥ ಒಂದು ಸಂಸ್ಕೃತಿಯಲ್ಲಿ. ಇವನು ಸಂಸ್ಕೃತಿನೇ ಬೇಡ ಅಂತ ಇವನಿಗೆ, ಇವನು ಮನುಷ್ಯನೇ ಅಲ್ಲ, ನನ್ನ ಪ್ರಕಾರ ಮನುಷ್ಯನೇ ಅಲ್ಲ ಅವನು. ಯಾರಿಗೆ ಸಂಸ್ಕೃತಿ ಬೇಡ ಅಂತಾರೆ ಅವ್ರು ಮನುಷ್ಯರು ಅಂತ ಹೇಳಿ ಹೇಳೋದಕ್ಕಾಗೋದಿಲ್ಲ. I think ಮನುಷ್ಯತ್ವ ಇಲ್ಲದೆ ಇರತಕ್ಕಂಥ ಒಬ್ಬ ವ್ಯಕ್ತಿ, ತಲೆ ಕೆಟ್ಟಿರೋ ವ್ಯಕ್ತಿ, ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ. ಇನ್ನು ಏನೇನಿದಾವೆ ನೋಡಿ ನೀವೇ ಹಾಕ್ಕೊಳ್ಳಿ ಅದನ್ನೆಲ್ಲ.
ಸರ್, ಈ ರೀತಿ ಹೇಳಿಕೆ ಕೊಟ್ಟರು ಸರ್ಕಾರ ಕ್ರಮ ತೆಗೆದುಕೊಳ್ಳಿಲ್ಲ.
ಹಾಂ,
ಆದರೆ ನನ್ನ ಬಗ್ಗೆ ಮಾತ್ರ ನಾನು ಹೇಳಿರೋ ಹೇಳಿಕೆ ಬಗ್ಗೆ ಕ್ರಮ ತೆಗೆದುಕೊಳ್ತಾ ಇದೆ, ನನ್ನನ್ನು ವಿಚಾರಣೆಗೆ ಬರ್ತಾ ಇದ್ದಾರೆ ಅಂತ ಹರಿಪ್ರಸಾದ್ ಅವರು ನಿನ್ನೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನನ್ಗೆ ಗೊತ್ತಿಲ್ಲ, ಅದನ್ನ ಮಾಧ್ಯಮದಲ್ಲಿ ನೋಡಿದೆ. ಯಾರೇ ಆಗಲಿ ಕಾನೂನು ಪ್ರಕಾರ ಕಾನೂನೇ ಗೆಲ್ಲಬೇಕಾಗತ್ತೆ, ಕಾನೂನು ಪ್ರಕಾರ ತಗೊಳ್ಬೇಕಂತ ನಾನು ಅದು ವಿಚಾರ ನಂಗೆ ಗೊತ್ತಿಲ್ಲ.
ಅಲ್ಲ ತಪ್ಪ.
See, depth of the case ನನಗೆ ಗೊತ್ತಾಗೋದಿಲ್ಲ. ಆದರೆ Ananth Kumar Hegde ಇಂಥವರೆಲ್ಲ ಅವ್ರ ಹೇಳಿಕೆಗೆ ಸರ್ಕಾರ ನಮ್ಮ ಅಧಿಕಾರದಲ್ಲಿ ಏನಾದ್ರು ಕಾನೂನಲ್ಲಿ ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ಇಲ್ಲ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆ ಇದ್ರೆ ನಾನು ಹೇಳೋದು ಫಸ್ಟ್ ಕೇಸ್ ಹಾಕ್ಲೇಬೇಕಾಗತ್ತೆ, ಹಂಗೆ ಬಿಡೋದಕ್ಕಾಗೋದಿಲ್ಲ. ಕಾನೂನು ಯಾರಿಗೂ ಕೂಡ ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕಾಗುತ್ತೆ, ಸಮಾನತೆ ಇರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಡೀಟೇಲ್ಸ್ ನನಗೆ ಅಷ್ಟೊಂದು ಗೊತ್ತಿಲ್ಲ.
ಸರ್, ತಮ್ಮ ಇಲಾಖೆಯಲ್ಲಿ ಈಗ ಶಿಕ್ಷಕರ ಮುಂಬಡ್ತಿ ಏನಿದೆ ಅಲ್ಲ, ಹೆಡ್ ಮಾಸ್ಟರ್ ಪೋಸ್ಟಿಗೆ ಮೊನ್ನೆ ಕರೆದಿದ್ದಾರೆ.
ಹಾಂ ಹಾಂ ಹೌದು ಹಾಂ ಹಾಂ
ಇನ್ನು 2 ತಿಂಗಳ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಇದ್ದ ಹೊತ್ತಿನಲ್ಲೇ ಈ ಮುಂಬಡ್ತಿ ಆಗಿದೆ.
ಹಾಂ ಹಾಂ
ಇಲಾಖೆಯಿಂದ ಅವರನ್ನ ಈ ಪರೀಕ್ಷೆ ಮುಗಿಸಿ ಮುಂಬಡ್ತಿ ಕೊಡ್ತಕ್ಕಂಥ ಆದೇಶ ಮಾಡಿದಿದ್ರೆ, ಸಪೋಸ್ ನಮ್ಮ ಸರ್ಕಾರಿ ಮಾರಿಕಾಂಬಾ ಶಾಲೆಯಲ್ಲಿ ಸಂಸ್ಕೃತ ಟೀಚರೇ ಇರೋದಿಲ್ಲ, 1,500 ಮಂದಿ ಮಕ್ಕಳಿದ್ದಾರೆ.
ಹ್ಞೂ ಹಾಂ ಹಾಂ
ಸೊ ಈ ಥರದ ಪ್ರಾಬ್ಲಮ್ಗಳಾಗ್ತಾ ಇದೆ.
ಕೆಲವು ಏನಾಗುತ್ತೆ ಒಂದು ಕಡೆಗೆ ಒಂದು ನೀವು
ಸೊ ಅದ್ರ ತಾವು ಅಂದ್ರೆ ಈಗ ಮುಂಬಡ್ತಿ ಆಗಲಿ, ಜಾಯ್ನಿಂಗ್ ಆರ್ಡ್ರನ್ನ ತಾವು 2 ತಿಂಗಳ ಮುಂಬಡ್ತಿ ಮಾಡಿ ಹಾಕಿದ್ರೆ ಮಕ್ಕಳಿಗೆ ಅನುಕೂಲ ಆಗೋದು.
ಇಲ್ಲ ಏನಾಗ್ತದೆ, ಆ ಮಕ್ಳಿಗೆ ಅನುಕೂಲ ಆಗುತ್ತೆ. ಇಂಥ ಕೇಸ್ಗಳು ಮಾಡ್ಬೇಕಾದ್ರೆ ಒಂದು ಕೇಸಿಗೋಸ್ಕರ ಇಡೀ ಕಾನೂನನ್ನ ಬೇರೆ ಕಡೆಗೆ ಬೇರೆ ಹೆಚ್ಚುವರಿ ತಮಗೆ ತೊಂದರೆಗಳು ಬರ್ತಕ್ಕಂಥದ್ದು. ಪಾಪ ಅವರು ಕೂಡ ಎಲ್ಲ ಸಾಕಷ್ಟು ಜನರು ಎಲ್ಲ ಬಂದು ಕೇಳಿದರು. ನಾನು ಹೇಳಿದೆ ಯಾವ ರೀತಿ ಯಾರಿಗೂ ಮಕ್ಕಳಿಗೆ ಎಜುಕೇಷನ್ಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿ, ಮತ್ತು ನಾಳೆನೂ ನೀವು ಹೇಳ್ದಂಗೆ ತೊಂದರೆ ನಮಗಾಗದೇ ಇರ್ತಕ್ಕಂಥ ರೀತಿಯಲ್ಲಿ ನೀವು ನಿರ್ಧಾರವನ್ನು ತಗೊಳ್ಳಿ, ಸ್ವಲ್ಪ ಸಡಿಲ ಮಾಡಿ ಅಂತೇಳಿ ನಾನು ಇಲಾಖೆಗೆ ಹೇಳಿದ್ದೀನಿ. ನೋಡೋಣ ಅವ್ರು ಏನು ತಗೊಳ್ತಾರೆ. ಏನಾಗುತ್ತೆ, ಯಾವಾಗಲೂ ಒಂದು ನಿರ್ಧಾರಕ್ಕೆ ಇನ್ನೊಂದು ಕಡೆಗೆ ಹೊಡೆತ ಬೀಳುತ್ತೆ ನಮಗೆ ಯಾವತ್ತೂ ಕೂಡ, ಯಾವುದೇ ಆಗಲಿ ಯಾವುದೇ ಇದ್ರಲ್ಲ ಅದನ್ನು ನೋಡ್ಕೊಂಡು ಮಾಡಿ ಅಂತೇಳಿ ನಾನು ಹೇಳಿದ್ದೆ.
ತಾವು ಇದನ್ನ ಮುಂಬಡ್ತಿ ಪ್ರಕ್ರಿಯೆಯನ್ನೇ ಮಾರ್ಚಿಗೆ ಹಾಕೊಂಡಿದ್ರೆ, ಅಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಪರೀಕ್ಷೆ ಮುಗಿದ ಈ ರಜಾವಧಿಯಲ್ಲಿ ಮುಂಬಡ್ತಿಯನ್ನ ಅಥವಾ ವರ್ಗಾವಣೆಯನ್ನು ಹಾಕೊಂಡಿದ್ರೆ ಈ ರೆಗ್ಯುಲರ್ ಇರೋ 210 ದಿನಗಳಲ್ಲಿ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ.
ಹಾಂ ಹಾಂ ಮುಂಬಡ್ತಿ ಅದೆಲ್ಲ ಆನ್ ಗೋಯಿಂಗ್ ಪ್ರೋಸೆಸ್ಸು. ಅದನ್ನು ನಾನು ಇಂಥ ಟೈಮಿಗೆ ಹಾಕಬೇಕು, ಅವಾಗ ಹಾಕಬೇಕು ಅಂತ ಹೇಳಿ ಬರಲ್ಲ. ಮಕ್ಕಳಿಗೆ ಎಜುಕೇಷನ್ ಹೇಳಿದ್ನಲ್ಲ, ಎಂಡ್ ಆಫ್ the day ಅವ್ರಿಗೆ ತೊಂದರೆ ಆಗಬಾರ್ದು. ಆ ರೀತಿಯಲ್ಲಿ ನೋಡ್ಕೊಂಡು ಮಾಡ್ಕೊಂಡು ಹೋದರೆ ಮಾಡ್ಕೊಂಡು ಹೋಗಿತ್ತು. ಅವರೆಲ್ಲ ಬಂದು ಕಂಡು ಹೋದರು. ನೀವು ತೀರ್ಮಾನವನ್ನು ನೀವು ತಗೊಳ್ಳಿ ಅಂತ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.